ಶ್ರೀನಿವಾಸು ಮತ್ತು ಇವ್ರನ್ನ ಅವ್ರ ಪಾಪ ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ. ನಾನು ನಿನ್ನೆ ಮೊನ್ನೆ ಮೂರು ದಿನದಿಂದ ಸತತವಾಗಿ ಕಾರ್ತಿಕ್ನ ಭೇಟಿ, ಅಭಿಮಾನ್ ಸ್ಟುಡಿಯೋ ಕಾರ್ತಿಕ್ನ ಭೇಟಿ ಮಾಡೋಕ್ಕೆ ಪ್ರಯತ್ನ ಪಟ್ಟೆ. ಕೊನೆಗೊಂದು ಅವ್ರು ಕಾರ್ತಿಕ್ ಮಾಡಿದ ನಮ್ಮ ಮೊಬೈಲ್ ನಂಬರಿಂದ ಮಾಡಿದೆ, ಮೆಸೇಜ್ ಹಾಕಿದೆ. ನಿನ್ನೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ನಮ್ಮ ಮನೆ ಹತ್ರ ಬಂದು ಫೋನ್ ಹಾಕೋರು ಕಾರ್ತಿಕ್. ನಾನು ಅದೃಷ್ಟ ಜಯನಗರದಲ್ಲಿದ್ದೆ. ಎಲ್ಲಿದ್ದೆ ಕಾರ್ತಿಕ್? ಏನು ಅಣ್ಣ ಏನಪ್ಪ ಅಂದೆ. ಅಣ್ಣ ನಾನಣ್ಣ ಕಾರ್ತಿಕ್. ಎಲ್ಲಿದ್ದೆಪ್ಪ ನಿಮ್ಮ ಮನೆ ಬಾಗಿಲು? ಚಕ್ಕಂತ ಐದಲ್ಲಿ ಕೂಡಲೇ ಕೂಡಲೇ ಐದು ನಿಮಿಷಕ್ಕೆ ಮನೆಗೆ ಹೋದೆ. ಕಾರ್ತಿಕ್ ಬಂದು ಕುಂಡ್ರಿಸ್ಕೊಂಡು ಮಾತಾಡ್ದೆ, ಏನಪ್ಪ ಸಮಾಚಾರ ಅಂದೆ. ಅವನು ತುಂಬ ಒಂದಷ್ಟು ಹೇಳ್ದ, ಇರಲಿ ಅವನೇನು ಹೇಳ್ದ ಅದೆಲ್ಲ ಅದನ್ನೇ ಮುಂದಿನ ಇದರಲ್ಲಿ ಬಿಡುಗಡೆ ಮಾಡ್ತೀನಿ. ಅವನು ಒಂದೇ ಮಾಡಿದ್ದು, ನೋಡು ಕಾರ್ತಿಕ್, ನಿನಗೆ ಮನವಿ ಮಾಡ್ತಾ ಇದ್ದೀನಿ, ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ, ಇದು ನನ್ನ ನನ್ನೊಬ್ಬಂದೇ ಆಸೆ, ಇಡೀ ಏಳು ಕೋಟಿ ಕನ್ನಡಿಗರ ಅಭಿಮಾನಿಗಳ ಆಸೆ. ಅಲ್ಲಿ ಅಂತ್ಯಕ್ರಿಯಾದ ಜಾಗ, ಕೊನೆಯಲ್ಲಿ ಅಂತ್ಯಕ್ರಿಯಾದ ಜಾಗನ ದಯವಿಟ್ಟು ಕೂಡಲೇ ಬೇರೆ ಯಾವುದು ವ್ಯವಹಾರದ ಇಟ್ಕೊಳ್ದಲೇ ಮಾಡಿಕೊಡ್ಬೇಕು. ಏನು ಹತ್ತು ಗುಂಟೆ ನೀವು ಹೇಳಿದರೆ ಅಷ್ಟೇ ಕೊಡಿ, ದಯವಿಟ್ಟು ಪೂಜೆ ಮಾಡ್ಕೊಳ್ಳಿಕ್ಕೆ ಅಂತ ನೆನ್ನೆ ಮನವಿ ಮಾಡಿದೆ. ಕಾರ್ತಿಕ್ ಇದ್ದವರು ಇಲ್ಲ ನಂಗಣ್ಣ. ನಾನು ಹೇಳಿದೆ, ಸರ್ಕಾರ ಫಸ್ಟು ಮೂರು ಕೋಟಿ ಮೂರು ಎಕರೆ ಕೊಡ್ತೀನಿ ಅಂತ ಹೇಳಿದ್ರು. ಕೊನೆಗೆ ಮನೆಗೆ ಇಷ್ಟ ಆಗದಲೇ ಮೈಸೂರಿಗೆ ಹೋದರು. ಅದು ಅವ್ರ ವೈಯಕ್ತಿಕ ವಿಚಾರ. ಯಾಕೆಂದರೆ ಯಾವುದೇ ಆದರೂ ಅಂತ್ಯಕ್ರಿಯೆ ಆಗಿದ್ದ ಜಾಗ ನಮಗೆ ಪವಿತ್ರವಾದ ಜಾಗ. ಬೇರೆ ಜಾಗ ಎಷ್ಟೇ ಕೊಡಲಿ ಏನೇ ಆಗಲಿ ಆ ಜಾಗ ಥರ ಮತ್ತೆ ತಿಗ ಸಿಗಲ್ಲ. ಅದರಿಂದ ನಮಗೆ ಬೇಕು ಅಂತ ಹೇಳಿದೆ. ಕಾರ್ತಿಕ್ ಅವರು ಒಂದಷ್ಟು ವಾದ ಮಾಡಿದ್ರು. ಪ್ರತಿ ವಾದಕ್ಕೂ ನಾನು ಉತ್ತರ ಕೊಟ್ಟೆ, ಮನವಿ ಮಾಡಿದೆ. ಯಾಕೆಂದರೆ ಆ ದಿನದಲ್ಲಿ ನಮ್ಮ ಅಂಬರೀಷ್ ಅಣ್ಣನ ಪ್ರಯತ್ನ ತುಂಬ ಇದೆ. ಅವತ್ತು ಎರಡು ಸಾವಿರದ ಒಂಬತ್ತು ಮೂವತ್ತೊಂದು ಮೂವತ್ತನೇ ತಾರೀಕು ಆದಾಗ ಬನಶಂಕರಿ ಮಾಡಬೇಕು ಅಂತ ಇಡೀ ಇಡೀ ಅಂದಾಗ ಇಡೀ ದಂಗೆ ಎದ್ಬಿಡ್ತು ಜನ, ಯಾವ ಕೊಂಡೋಗಲ್ಲ. ಕಂಠೀರವ ಮಾಡಬೇಕು ಅಂದರು, ಕಂಠೀರವದಲ್ಲಿ ಕೆಲವಾರ ಬೇಡ ಅಂದರು. ಬಿಟ್ಬಿಟ್ಟು ನಮ್ಮ ಹಿರಿಯರು ದೇವೇಗೌಡರು ಅಂತ ಮಹಾನ್ ಭಾವಂಗೆ ನೀವು ಕಂಠೀರವ ಆಗ್ತೀರ, ರೈತರಾಗ್ತಿರ್ತ ಒಂದೇ ಸುಮ್ಮನೆ ಗುಡುಗಿ ಕುಮಾರಣ್ಣಂಗೆ ಬೈದು ಆ ಜಾಗ ಎಲ್ಲಿ ಮಾಡ್ತೀರಿ ಗೊತ್ತೇ ಅಂದಾಗ, ಸರ್ಕಾರ ಕೊಟ್ಟಂತ ಇಪ್ಪತ್ತು ಎಕರೆ ಬಾಲಕೃಷ್ಣ ಅವ್ರದ್ದಿದೆ, ಅಲ್ಲಿ ಮಾಡಿ, ದಯವಿಟ್ಟು ಮಾಡಿ ಅಂತ ದೇವೇಗೌಡರು ಹೇಳಿದರು. ದೇವೇಗೌಡರು ಹೇಳಿದ ತಕ್ಷಣ ಕುಮಾರಣ್ಣ ಓಡ್ ಬಂದ ಮನೆಗೆ ಬಾಲಕೃಷ್ಣ ಅವ್ರ ಜಾಗ ಇದೆ, ಸರ್ಕಾರ ಕೊಟ್ಟಿರೋ ಜಾಗ ದಯವಿಟ್ಟು ಮಾಡಬೇಕು ಅಂತ ಹೇಳಿದ ತಕ್ಷಣ ಅಷ್ಟೊತ್ತು ಅಂಬರೀಷ್ ಅಣ್ಣ ಬಂದರು. ಅಂಬರೀಷ್ ಅಣ್ಣನ ಜೊತೆ ಜಲ್ಲಿ ರಮೇಶ್ ಮತ್ತು ಅಶೋಕ್ ಅಂತ ಅವ್ರು ಅವತ್ತಿದ್ದರು. ಅಂಬರೀಷ್ ಅಣ್ಣ ಕೂಡಲೇ ಅಂದಿನ ಸರ್ಕಾರ ಯಡಿಯೂರಪ್ಪ ಮೀಟ್ ಮಾಡಿ ಕೂತ್ಕೊಂಡು ಚರ್ಚೆ ಮಾಡಿ ಮತ್ತು ಬಾಲಣ್ಣ ಮತ್ತು ಅವ್ರ ಬಾಲಣ್ಣ ಮಕ್ಕಳು ಅವರಿಬ್ಬರನ್ನ ಕುಂಡ್ರಿಸ್ಕೊಂಡು ಎಲ್ಲ ರೀತಿ ಮಾತುಕತೆ ಆಡಿ ಅಲ್ಲಿಗೆ ಅವತ್ತು ಫಿಕ್ಸ್ ಮಾಡೋರು ಜಾಗನ. ಮಾಡಿಲ್ಲ ನಾವು ಇವತ್ತು ಅವ್ರ ಭಾಗ ದೂಷಿಸ್ತಿರ್ಲಿಲ್ಲ, ಕೇಳ್ತಿರ್ಲಿಲ್ಲ. ಅದೊಂದು ನೋವು ನಮಗಿದೆ. ಅದಾದ ನಂತರ ತದನಂತರ ಸಿದ್ದರಾಮಯ್ಯ ಸರ್ಕಾರವು ಜಾಗ ಕೊಟ್ಟಿಲ್ಲ. ಅವರ ಅಕ್ಕ ತಂಗಿ ಕೇಸ್ ಹಾಕೋರು ಅಂತ ಇದು ಕಾರಣ, ಅವ್ರ ತಂಗಿ ಅವರ ಸಿಸ್ಟರ್ ಕೇಸ್ ಹಾಕಿ ಅವ್ರು ಮಾಡಿಕೊಂಡ್ರು, ಅದರಿಂದ ನಮ್ಗೆ ಡಿಲೇ ಆಯಿತು ಅಂತ ಅದಕ್ಕೆ ಅದಕ್ಕೆ ಸರ್ಕಾರ ಮನೆಗೆ ಮುಂದು ಬೆಂದು ಬೇಜಾರಾಗಿ ಬಾಬಿಯವರು ಮೈಸೂರು ಜಾಗ ಕೊಟ್ಟರು. ಅವತ್ತು ಸರ್ಕಾರ ಸರ್ಕಾರ ಸ್ಪಂದಿಸಿದೆ, ಅದಕ್ಕೆ ಏನು ಬೇಕು ಕೊಟ್ಟಿದೆ, ಅದರ ಎರಡನೇ ಮಾತಿಲ್ಲ, ನಾವು ಅದನ್ನು ಹೇಳ್ತಾ ಇಲ್ಲ. ನಮಗೆ ಇವಾಗ ಎರಡೂವರೆ ಎಕರೆ ಬೇಡ, ಮೂರು ಎಕರೆ ಬೇಡ, ದಯವಿಟ್ಟು ಹತ್ತು ಕುಂಟೆ ಜಾಗನ ದಯವಿಟ್ಟು ಕೂಡಲೇ ಕೊಡಬೇಕು, ಮನವಿ ಮಾಡ್ತಾ ಇದ್ದೀನಿ. ನಾನು ಬಾಲಣ್ಣ ಕುಟುಂಬಕ್ಕೆ ಅವ್ರ ಮೊಮ್ಮ ಕಾರ್ತಿಕ್ ಮನವಿ ಮಾಡೋದೇನೋ ಕಿವಿ ಮಾತು ಹೇಳ್ತೀನಿ ಮನವಿ. ಗೋರಿ ಮೇಲೆ ಕಟ್ಟಿದ ಸಾಮ್ರಾಜ್ಯ ಉಳಿದಿಲ್ಲ, ಪ್ರೀತಿ ಮತ್ತು ಪರಸ್ಪರ ಗೌರವದಿಂದ ಕಟ್ಟಿದ ಸಾಮ್ರಾಜ್ಯ ನಾಶನೇ ಆಗಿಲ್ಲ.
ಬಾಲಣ್ಣ ಆಗಲಿ ವಿಷ್ಣು ಸರ್ ಆಗಲಿ ಏಳು ಕೋಟಿ ಅಭಿಮಾನಿಗಳು ಆರಾಧ್ಯ ಇದ್ದಾರೆ ಅವರು. ಅವ್ರ ವಿಷಯದಲ್ಲಿ ಅವ್ರು ಕನ್ನಡಿಗರ ಆಸ್ತಿ. ಅಭಿಮಾನಿಗಳ ಕಣ್ಣಿಗೆ ಮಣ್ಣೆರ್ಚಿ ಬಾಲಣ್ಣ ಸಮಾಧಿ, ವಿಷ್ಣು ಸರ್ ಸಮಾಧಿ ಸರ್ವ ಸರ್ವನಾಶ ಮಾಡಲು ಹೊರಟಿದ್ದೀರಾ, ಇದು ಎಷ್ಟು ಸರಿ? ನಮ್ಮ ಸಂಸ್ಕೃತಿ ವಿರುದ್ಧ ಕೆಲಸ ಮಾಡ್ತಾ ಇದ್ದೀರಾ. ನಮ್ಮ ಸಂಸ್ಕೃತಿ ಉಳಿಸ್ಕೊಳ್ಬೇಕಾದ ಅನಿವಾರ್ಯತೆ ಇಡೀ ನಮ್ಮ ಸಮಾಜಕ್ಕಿದೆ. ಕಾನೂನು ರಕ್ಷಕರಾದ ಲಕ್ಷಾಂತರ ವಕೀಲರಲ್ಲಿ ನಾನು ಮನವಿ ಮಾಡಿ ಕೇಳೋದಿಷ್ಟೇ, ದಯವಿಟ್ಟು ಲಕ್ಷಾಂತರ ಅಭಿಮಾನಿ ಪುಣ್ಯಭೂಮಿ ದೇವಸ್ಥಾನ ಅಂತ ಪೂಜೆ ಮಾಡ್ತಾ ಇದ್ದೀವಿ, ವಿಷ್ಣು ಸರ್ ಸಮಾಧಿನ ನಾಶ ಮಾಡಿದ್ರೆ ಅದು ಕೇಳುವಕ್ಕೂ ಬಾಬಾ ಸಾಹೇಬರು ನಮಗೆ ಕೊಟ್ಟಿಲ್ವಾ? ಇದರ ವಿರುದ್ಧ ನಿಮ್ಮಂಥ ಜನರು ದನಿ ಎತ್ತಬಾರ್ದು, ನಮ್ಮಂಥ ಜನರು ದನಿ ಎತ್ತಬಾರ್ದ? ಕಾನೂನು ರಕ್ಷಣೆ ನಮಗೆ ನ್ಯಾಯ ಸಿಗಲ್ವಾ? ತಿಳಿದು ದಯಮಾಡಿ ನಮಗೆ ತಿಳಿಸಿ ನ್ಯಾಯ ಕೊಡಿಸಿ ಮನವಿ ಮಾಡ್ತೀನಿ. ಚಿತ್ರರಂಗದ ಬೆಳಿಗ್ಗೆ ಅಂತ ಕೊಟ್ಟಿರೋ ಸರ್ಕಾರ ಇಪ್ಪತ್ತು ಎಕರೆನ ಅದು ಅವ್ರ ಪ್ರಿಯಾಜಿತ ಆಸ್ತಿ ಹೇಗಾಗುತ್ತೆ? ಕಾನೂನು ಬಲ್ಲವರು ತಿಳಿಸಿ. vishnuvardhan Kannada ಮಹಾನ್ ನಟ, ತೊಂಬತ್ತರಲ್ಲೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದಂಥ ಮಹಾನ್ ವ್ಯಕ್ತಿ. ಅಂಥವ್ರಿಗೆ ಇಂಥ ಕೆಲಸ ಮಾಡೋದು ತಪ್ಪು. ಕಲಾವಿದರನ್ನ ಹೀಗೆ ನಡ್ಸ್ಕೊಳ್ಬಾರ್ದು, ಶೋಭೆ ಇರೋದಲ್ಲ. vishnuvardhan ಅವರು ಕೋಟ್ಯಾಂತರ ಅಭಿಮಾನಿಗಳ ಭಾವನೆಗಳೇ ಸ್ಪಂದಿಸಿ ಮನ್ನಣೆ ಕೊಡಬೇಕು. ನಮ್ಮ ಈಗಿನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಜನಪರ ಸರ್ಕಾರ ನಂಬಿದ್ದೀವಿ, ನಂಬಿಕೆ ಉಳಿಸ್ಕೊಳ್ಳಿ. ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. vishnuvardhan ಅವರು ಬರೀ ನಟರಲ್ಲ, ಗೋಕಾಕ್ ಚಳವಳಿ ಅರ್ನೋರ್ ಜೊತೆ ಎಲ್ಲ ಕಲಾವಿದರ ಜೊತೆ ಓಡಿ vishnuvardhan ಅವರು ಸಹ ಮುಂಚೂಣಿಯಲ್ಲಿ ಕನ್ನಡ ಪರ ನಾಡು ನುಡಿ ನೆಲ ವಿಷಯದಲ್ಲಿ ಹೋರಾಡಿದವರು, ದನಿ ಎತ್ತಿರೋರು. ಲಕ್ಷಾಂತರ ಜನಕ್ಕೆ ದಾನ ಧರ್ಮ ಮಾಡಿದ ಮೂಲಕ ಸಂತ ಆಗಿದ್ರು ಅವರು. ಎರಡ್ ಸಾವಿರದ ಒಂಬತ್ತರಲ್ಲಿ vishnuvardhan ನಿಧನ ಆದಾಗ ಅಂದಿನ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ನಿಂತು ಅಂತಿಮ ಯಾತ್ರೆ ಸುಗಮವಾಗಿ ನಡೆಸಿಕೊಟ್ಟಿತ್ತು. ಸರ್ಕಾರವೇ ಗುರುತು ಮಾಡಿದ ಜಾಗ, ಸರ್ಕಾರವೇ ಅಂತ್ಯಕ್ರಿಯೆ ಮಾಡಿದ ಜಾಗ, ಮಾನ್ಯ ಮುಖ್ಯಮಂತ್ರಿಗಳು ಬಂದು ಪುಣ್ಯ ಸ್ಮರಣೆ ಪಾಲ್ಗೊಂಡ ಜಾಗ, ಸರ್ಕಾರ ಅಧಿಕಾರಿಗಳು ಬಂದು ಅಳೆದು ಚೆಕ್ಬಂದಿ ಬೇಲಿ ಹಾಕಿದ ಜಾಗ ಇದು. ಮತ್ತು ಸರ್ಕಾರದಿಂದಲೇ ಸರ್ಕಾರದ ಪಾತ್ರ ಇಷ್ಟಕ್ಕೂ ಇದ್ದು ಈ ರೀತಿ ಗೊಂದಲ ಆಗ್ತಿದೆ ಅಂದರೆ ಮುಂಚೆ ಈ ಸ್ಥಳದ ಬಗ್ಗೆ ಅಧಿಕಾರಿಗಳು ಮಾಹಿತಿ ಇರಲಿಲ್ವಾ? ಮಾಹಿತಿ ಇದ್ರೆ ಈ ರೀತಿ ಯಾಕೆ ಮಾಡ್ತಾ ಇದ್ದೀರಾ? ಇದೆಲ್ಲ ಹಿಂದೆ ಪ್ರಭಾವಿ ಕೈ ಪ್ರಭಾವಿಗಳ ಕೈವಾಡ ಏನಾರು ಇದೆಯಾ? ಕಾನೂನು ಕಣ್ಣು ತಪ್ಪಿಸಿ ಈ ಕೃತ್ಯ ಮಾಡ್ತಾ ಇರೋದು ಬಾಲಣ್ಣ ಕುಟುಂಬನ ಅಥವಾ ಕೆಲವು ಅಧಿಕಾರಿಗಳ, ಕೆಲವು ರಾಜಕೀಯ ಮುಖಂಡರುಗಳ ಅಥವಾ ಭೂಗಳರು ಇದರಲ್ಲಿ ಪಾಲಾಗಿದ್ದಾರಾ? ದಯವಿಟ್ಟು ಅನ್ನೋ ಪ್ರಶ್ನೆ ನಮ್ಗೆ ಉದ್ಭವ ಆಗ್ತಾ ಇದೆ ಇವತ್ತು. ದಯವಿಟ್ಟು ಈಗಲಾದರೂ ಧನ್ಯತೆ ವಿಷ್ಣು ಸರ್ ಅನ್ಯಾಯ ಆಗಿರೋದಕ್ಕೆ ಪ್ರೀತಿ ಮುಂದಕ್ಕೆ ಯಾರಿಗೂ ಆಗಬಾರ್ದು. ದಯವಿಟ್ಟು ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ಬೆಳೆದು ಬೆಳೆದವ್ರೆ ಅಂದರೆ ಅನೇಕ ಹಿರಿಯರ ಶ್ರಮ ಇದೆ, ಅದರಲ್ಲಿ ವಿಷ್ಣು ಸರ್ ಶ್ರಮ ಕೂಡ ಇದೆ. ಇದನ್ನೇ ಮರೆಯಬಾರ್ದು. ಮರೆತರೆ ಮನುಷ್ಯ ಹೇಗಾಗ್ತೀವಿ? ಈ ಮೂಲಕ ಕನ್ನಡ ಚಿತ್ರರಂಗ ಎಲ್ಲ ಕಲಾವಿದರು, ನಿರ್ಮಾಪಕರು, ತಂತ್ರಜ್ಞರು, ನಿರ್ದೇಶಕರು, ಇಡೀ ಚಿತ್ರರಂಗ ಕುಟುಂಬ ವಿಷಯದಲ್ಲಿ ಒಗ್ಗಟ್ಟಾಗಿ ನಿಂತಿದೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನ್ಯಾಯಾಲಯಕ್ಕೆ ಮನವಿ ಮಾಡ್ತಾ ಇದ್ದೀವಿ, ಕೂಡಲೇ ದಯವಿಟ್ಟು ಇದು ನ್ಯಾಯಾಲಯ ಏನಾಗಿದೆ, ಸರ್ಕಾರ ಪಾಪ ಸರ್ಕಾರ ತಪ್ಪಿಲ್ಲ, ಸರ್ಕಾರ ಆಲ್ರೆಡಿ ಮೈಸೂರು ಜಾಗ ಕೊಟ್ಟಿದೆ, ಹಣ ಕೊಟ್ಟಿದೆ, ಎಲ್ಲ ಮಾಡಿದೆ. ನಮಗೆ ನಾವು ಯಾರೇನೇ ದಯವಿಟ್ಟು ಇವತ್ತು ಹೇಳ್ಬೋದು, ಅಂತ್ಯಕ್ರಿಯೆ ಆದ ಜಾಗ, ಅಂತ್ಯಕ್ರಿಯೆ ಆದ ಜಾಗ ಮಹಾನ್ ಜಾಗ ಮಾಡ್ತೇನೋ ನಾವು ಶ್ ಇದರಲ್ಲಿ ಮಾಡಿಬಿಟ್ಟೆ ಬರ ಮಾಡಿಬಿಟ್ಟಿದ್ರೆ ಓಕೆ ಅಂತಿದ್ದೋ, ಸ್ಟುಡಿಯೋದ ಮಾಡಿದ್ವಿ. ಅವ್ರಿಗೆ ಹೇಳೋದಿಷ್ಟೇ, ನಮಗೆ ಹತ್ತು ಕುಂಟೆ ಕೊಡಿ. ನಿನ್ನೆ ನಿನ್ನೆ ನಾನು ಕಾರ್ತಿಕ್ ಕರೆದಾಗ ಕಾರ್ತಿಕ್ ನನಗೆ ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. ದಯವಿಟ್ಟು ಕಾರ್ತಿಕ್ ಮನವಿ ಮಾಡಿದ್ದೀನಿ, ನಮ್ಮಿಂದ ತುಂಬ ಜನ ಇದ್ದಾರೆ, ದಯವಿಟ್ಟು ಈ ವಿಷಯದಲ್ಲಿ ವಿಷ್ಣು ಸರ್ ವಿಷಯ ರಾಕ್ಲೈನ್ ವೆಂಕಟೇಶ್ ಆಗ್ಬೋದು, ಅಂಬರೀಷ್ ಆಗ್ಬೋದು, ತುಂಬ ನೊಂದೋಗ್ಬಿಟ್ಟು ನಾವು ಇಡೀ ಚಿತ್ರರಂಗ. ನಾನು ಅವತ್ತು ಯಾರೋ ನನಗೆ ಹೇಳಿದ್ರು, ಮಂಜು ಅವರು ಬರೇ ಮಾತಾಡ್ಬಿಡ್ತಾರೆ, ಅವತ್ತು ಒಂದು ಕೋಟಿ ಎರಡು ಕೋಟಿ ಕೇಳಿದ್ರು, ಸುಮ್ಮನಾಗ್ಬಿಟ್ರು ಅಂದರು. ನಾನು ನಾನು ಕೇಳಿದ್ದೀನಿ, ನನ್ನ ಹಿಂದೆ ತುಂಬ ದೊಡ್ಡ ಶಕ್ತಿಗಳಿದೆ ಸಾರ್ ವಿಷಯದಲ್ಲಿ, ಯಾರು ಮುಂದೆ ಬರ್ ಮುಂದೆ ಒಬ್ರು ಬಿಡಿ, ನೀವು ಮಾತಾಡಿ, ನಿಮ್ಮ ಹಿಂದೆ ನಾವಿದ್ದೀವಿ, ಏನು ಬೇಕು ಕೊಡೋಣ ಅಂತಲೂ ಹೇಳಿದ್ದಾರೆ. ಅದರಲ್ಲಿ ಒಬ್ಬ ನಮ್ಮ ಕನ್ನಡ ಚಿಕ್ಕ ದೊಡ್ಡ ಕಲಾ ಕಲಾವಿದರುಗಳು ತುಂಬ ಜನ ಇದ್ದಾರೆ, ನಮ್ಮ ನಿರ್ಮಾಪಕರಿದ್ದಾರೆ. ನಿಜವಾಗ್ಲೂ ಅಂಬರೀಷ್ ಅವರು ತುಂಬ ದಿನ ಅದ್ರ ಬಗ್ಗೆ ಮಾತಾಡಿ ಬ ಕೊರ್ಗಿ ಕೊರ್ಗಿ ಎಷ್ಟೋ ದಿನ ನಂತರ ಅವರು ನಿಜವಾಗ್ಲೂ ಅನ್ಲಿಮಿಟ್ ಕೊಟ್ಟಿದ್ದರು. ಯಾಕಂದ್ರೆ ನೋವು vishnuvardhan ಅಂತ ಅಷ್ಟು ಪ್ರೀತಿ ಅಷ್ಟು ಪ್ರಾಣ ಅವ್ರ ಕಂಡ್ರೆ ನಿಮ್ಗೆ ಗೊತ್ತಿಲ್ಲ. ಇವತ್ತು ಅಭಿಮಾನಿಗಳು ಒಬ್ಬೊಬ್ಬರು ಅಂತ ಮಾತಾಡ್ತಾರೆ, ನಿಮ್ಗೆ ಗೊತ್ತಿಲ್ಲ. ತುಂಬ ನಮ್ಮ ಚಿತ್ರರಂಗದ ವಿಷ್ಣು ಸರ್ ಬಗ್ಗೆ ಎಲ್ಲರೂ ಗೌರವ ಇಟ್ಟು ಪ್ರೀತಿ ಇಟ್ಟರು. ದಯವಿಟ್ಟು ಆ ರೀತಿ ಮಾತಾಡಿ. ನಾನು ದಯವಿಟ್ಟು ಕಾನೂನಿಗೆ ಹೇಳ್ತೀನಿ, ಅಭಿಮಾನ್ ಸ್ಟುಡಿಯೋದು ಹೇಳ್ತೀನಿ, ಕಾರ್ತಿಕ್ ನಿನ್ನೆ ಕೇಳ್ಕೊಂಡಿದ್ದೀನಿ, ತುಂಬ ಮನವಿ ಮಾಡಿದ್ದೀನಿ. ಕಾರ್ತಿಕ್ಕು ನನಗೆ ಐದು ದಿನ ಟೈಮ್ ತೊಗೊಂಡವ್ರೆ, ಮಾಡಲೇ ಕೊಡಬೇಕು ಅಂತ ಹೇಳಿದೆ. ನಾನು ಕಾ ಅವ್ರಿಗೆ ಹೇಳಿದೆ, ಕಾರ್ತಿಕ್ಗೆ ನಿನ್ಗೆ ಏನು ಬೇಕು ಹಣ ಹೇಳಪ್ಪ, ಯಾರು ಗೊತ್ತಿಲ್ದಂಗೆ ಬೇಕಾದ್ರೆ ಏನು ಬೇಕು ವ್ಯವಸ್ಥೆ ಮಾಡೋಣ ಗೊತ್ತಾಗದೆ. ಅವನೊಂದೇ ಮಾತಾಡ್ದೆ, ಹಣ ನಾನು ಹಣಕ್ಕಾಗಿ ಮಾಡಲ್ಲ, ನನಗೂ ವಿಷ್ಣು ಸರ್ ಬಗ್ಗೆ ಅಪಾರವಾದ ಗೌರವ ಪ್ರೀತಿ ಎರಡೂ ಇದೆ, ದಯವಿಟ್ಟು ಮಾಡ್ತೀನಿ. ಯಾಕೆಂದರೆ ಇದನ್ನು ನಮ್ಮ ಯಾರು ನಿಂತ್ಕೊಂಡು ನಿಂತ್ಕೊಂಡು ಮಾಡಬಾರ್ದು. ಯಾಕೆ ನಾವು ಇಷ್ಟು ದಿನ ಯಾಕೆ ಮಾಡಲಿಲ್ಲ ಅಂದರೆ, ಈ ಸಂಘ ಆ ಸಂಘ ಈ ಸಂಘ ಎಲ್ಲ ಒಬ್ಬರೇ, ಒಂದೇ ವಿಷ್ಣು ಸೇನ, ನೂರು ಬರೋಕ್ಕೆ ಸಾಧ್ಯ ಇಲ್ಲ. ಒಂದು ಮನೆ ಮೂರು ಬಾಕ್ಲು ಅಂದರೆ ಇವರು ವಿಷ್ಣು ಸೇನೆ ಒಂದಾಗ ಆರುನೂರು ಬಾಕ್ಲು ಮಾಡ್ತಾರೆ, ಮಾಡಬೇಡಿ. ಒಂದೇ ಯಾರೋ ಒಬ್ಬರು ಮುನ್ಸೂಚನೆ ರೀ, ಇಲ್ಲಿ ನಾನು ಅನ್ನೋದು ಬೇಡ, ವಿಷ್ಣು ಸೇನ ಅನ್ನೋದು ಮುಖ್ಯ. ಯಾಕೆ ನಮ್ಮ ಅಭಿಮಾನಿಗಳಿಗೆ ತುಂಬ ನೊಂದೋಗ್ಬಿಟ್ಟವ್ರೆ, ಶಾಂತಿ ಪ್ರಿಯರು, ಅವ್ರಿಗೆ ಅವ್ರಿಗೆ ತೊಂದರೆ ಕೊಡಬೇಡಿ. ನಾವು ಸರ್ಕಾರಕ್ಕಾಗಲಿ ನಮ್ಮ ಕಾನೂನಿಗಾಗಲಿ ನಮ್ಮ ನ್ಯಾಯಾಲಯಕ್ಕೆ ಮನೆ ಮಾಡ್ತಿದ್ವಿ, ವಿತ್ ಬಾಲಕೃಷ್ಣ ಕುಟುಂಬ ಮನೆ ಮ ಇದು ಮಾಡ್ತಿದ್ವಿ, ಮನವಿ ಮಾಡ್ತಾಯಿದ್ವಿ. ಹತ್ತು ಕುಂಟೆ ಜಾಗನ ದಯವಿಟ್ಟು ಕೊಡಿ. ನನಗೆ ಕಾರ್ತಿಕ್ ಹೇಳಿ ದುಡ್ಡು ಕೊಟ್ಟು, ಕಾರ್ತಿಕ್ ಹೇಳಿದ ದುಡ್ಡಾದರೆ ದಯವಿಟ್ಟು ಬೇಡ ಅಣ್ಣ, ನಾನು ಪ್ರೀತಿಯಿಂದ ಕೇಳ್ತೀನಿ, ಪ್ರೀತಿಯನ್ನು ಮಾಡ್ಕೊಡ್ತೀನಿ, ನನ್ನ ಮನಸ್ಸಲ್ಲಿದೆ ತುಂಬ ನೋವಾಗಿದೆ, ಅದರಿಂದ ನಾನು ಮಾಡ್ಕೊಡ್ಲಿಲ್ಲ ಹೇಳಿದೆ. ದಯವಿಟ್ಟು ಏನೇ ಯಾರೇ ತಪ್ಪು ನಾನು ಕ್ಷಮೆ ಕೇಳ್ತೀನಿ, ನಾನು ಕ್ಷಮೆ ಕೇಳ್ತೀನಿ, ನನ್ನ ಅಭಿಮಾನಿಗಳ ಪರವಾಗಿ, ನನ್ನ ಗುರುಗಳಿಗೋಸ್ಕರ ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಇದು ಮನಸ್ಸಲ್ಲಿ ಕಬಡ, ಇದನ್ನು ದಯವಿಟ್ಟು ಏನಾದ್ರು ಮಾಡಿಕೊಡು ಅಂತ ನಿನ್ನೆ ಮನವಿ ಮಾಡಿದ್ದೀನಿ. ನನಗೆ ತುಂಬ ನೋವಾಗಿದೆ, ಯಾಕೆಂದರೆ ಯಾವುದೇ ಕಾರಣಕ್ಕೂ ನಾನು ಕಾನೂನು ಹೋರಾಟಕ್ಕೆ ಜೊತೆಲಿರ್ತೀನಿ, ಕಾನೂನು ಬಿಟ್ಟು ನಾವು ಬೇರೆ ಹೋಗಲ್ಲ. ವಕೀಲರ ಕೈ ಹಿಡ್ದೀನಿ, ಕಂಪ್ಲೀಟ್ ದಾಖಲೆಗಳು ತೊಗೊಂಡಿದ್ದೀವಿ, ಅದು ಸರ್ಕಾರ ಕೊಟ್ಟಿದ್ದು, ದುಡ್ಡು ತೊಗೊಂಡಿದ್ದು ಎಲ್ಲ ನಮ್ಮ ಹತ್ರ ಇದೆ. ಇದನ್ನು ಮುಂದುವರ್ಸೋದು ಬೇಡ, ಯಾಕೆಂದರೆ ಕೋರ್ಟ್ಗೆ ಹೋದ್ಮೇಲೆ ತುಂಬ ದಿನ ಆಗುತ್ತೆ ಹೇಳ್ತದೆ. ಆದರೆ ಪ್ರೀತಿಯಿಂದ ವಿಶ್ವಾಸದಿಂದ ಗೆಲ್ಲಬೇಕು. ಯಾವುದೇ ವಿಷಯ ಆಗಲಿ ನಾವು ಆರು ಆವೇಶದಿಂದ ಗೆಲ್ಲಕ್ಕೆ ಸಾಧ್ಯ ಇಲ್ಲ.
ಇವತ್ತು ಯಾರು ಬಂದು ಮಾಡ್ತೀನಿ ಅಂತ ತುಂಬ ಖುಷಿ ಆಯ್ತದೆ. ಎಲ್ಲ ಯಾರೇ ಆದರೂ, ಯಾರೇ ಬಂದರು ಯಾರೇ ಇದ್ದರು ಅದು ವಿಷ್ಣು ಅಭಿಮಾನಿಯಾಗಿ ಇರ್ತಾರೆ. ಬೇರೆ ಯಾರಿಗೂ ಸ್ವಾರ್ಥಕ್ಕಿಲ್ಲ, ಸ್ವಾ ಸ್ವಾರ್ಥದಿಲ್ಲ ಯಾರು ಇಲ್ಲ, ನಾವು ಯಾರನ್ನೂ ಭೇದ ಭಾವ ಮಾಡ್ತಾಯಿಲ್ಲ. ದಯವಿಟ್ಟು, ಯಾಕೆಂದರೆ ಮೊನ್ನೆ ನನಗೆ ನಮ್ಮ ಶ್ರೀನಿವಾಸ್ ಅವ್ರು ಹೇಳಿದ್ರು, ಮಂಜು ಅವ್ರು ಎರಡು ಸತಿ ಮಾಡ್ತಾರೆ ಹೋಗ್ಬಿಡ್ತಾರೆ. ನಾನು ಸ್ವಾರ್ಥಕ್ಕೆ ನಾನು ಕರೀದಲ್ಲೇ ಬ ಕರಿ, ಯಾಕೆಂದರೆ ನನಗೆ ಇದ್ರ ಬಗ್ಗೆ ನಾನೊಬ್ಬ ನಿರ್ಮಾಪಕ, ವಿಷ್ಣು ಸೇನಾ ಸಮಿತಿ ನೀವು ಅಧ್ಯಕ್ಷರು ನೀವೆಲ್ಲ ಇದ್ದೀರಾ, ಮುನ್ಸೂಚನೆ ಇದ್ದೀರಾ, ನಮಗೆ ಕರೆದಾಗ ಬರ್ತೀವಿ. ಆಮೇಲೆ ಮಂಜು ಅವ್ರು ಕರೆದಿಲ್ಲ ಅಂತೇಳಿ ನಾನು ಯಾವತ್ತೂ ಕರೆದವನಿಗೆ ಬರಲ್ಲ ಅಂತ ಹೇಳಿದೆ. ಎರಡು ಸತಿಗೆ ಮೂರು ಸತಿ ಕರೆದ, ಒಂದು ಸತಿ ಡಿ ಆಫೀಸ್ ಡಿ ಸಿ ಆಫೀಸ್ಗೆ ರಾಜುಗೌಡ, ಒಂದು ಸತಿ ಶಂಕರ್ ಸರ್ ಮೀಟ್ ಮಾಡಿದೆ, ಒಂದು ಸತಿ ಸರ್ವೆ ಮಾಡ್ದೆ ಬಂದಿದ್ದೆ. ಅದು ನನ್ನ ಕರ್ತವ್ಯ ಕೂಡ, ನಾನು ಹೋಗಿ ಮಾಡಲೇಬೇಕು, ನನ್ನ ಧರ್ಮ. ನನಗೆ ಅವ್ರು ಕೊಟ್ಟಿರೋ ಸ್ಥಾನ, ಎಲ್ಲರಿಗೂ ಅಭಿಮಾನ ಹಾಕೋದು ನನ್ನ ಸ್ಥಾನನೇ ಬೇರೆ ಇತ್ತು. ಇವತ್ತು ಬೇರೆ ಬೇರೆ ಯಾರು ಕೂತ್ಕೊಂಡು ಸುಮ್ಮನೆ ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ, ದಯವಿಟ್ಟು ಬೇಡ. ವಿಷ್ಣು ಸಾರ್ ವಿಷಯದಲ್ಲಿ ಯಾರು ತಮಾಷೆ ಮಾಡಬೇಡಿ. ನಿಮ್ಮೆಲ್ಲರ ಕೈ ಮುಗಿ ಕೇಳ್ಕೊತೀನಿ, ಸರ್ಕಾರಕ್ಕಾಗಲಿ ನ್ಯಾಯಾಲಯಕ್ಕಾಗಲಿ ಮತ್ತೊಮ್ಮೆ ಮರುಪರಿಶೀಲನೆ ಮಾಡಿ ದಯವಿಟ್ಟು ಕೊಡಬೇಕು. ಆಮೇಲೆ ಸರ್ಕಾರ ಕೊಟ್ಟಂಥದ್ದು ಸ್ಟುಡಿಯೋ ಜಾಗ ಇಪ್ಪತ್ತು ಎಕರೆ, ಇಪ್ಪತ್ತು ಎಕರೆನ ಎರಡು ಸಾವಿರದ ನಾಲ್ಕರಲ್ಲಿ ಮಾರಿ ಯಾರು ತೊಗೊಂಡ್ರು, ಯಾವ ಪ್ರಭಾವಿ ತೊಗೊಂಡ್ರು, ಏನು ಲೇಔಟ್ ಮಾಡೋದು ನನಗೆ ಗೊತ್ತು. ಇವತ್ತು ಕಾನೂನು ಪ್ರಕಾರ ಇಪ್ಪತ್ತು ಎಕರೆ ಕೇಸ್ ಹಾಕಬಹುದು. ಪಾಪ ಹತ್ತು ಎಕರೆ ತೊಗೊಂಡು ಜನ ಅಮಾಯಕರು ಮನೆ ಕಟ್ಟಿದ್ರಲ್ಲ, ಅವ್ರಿಗೆಲ್ಲ ತೊಂದರೆ ಕೊಡೋಕೆ ನಮ್ಗೆ ಇಷ್ಟ ಇಲ್ಲ. ಆಮೇಲೆ ಬಾಲಣ್ಣ ಸ್ಟುಡಿಯೋ ಕಾರ್ತಿಕ್ ಇವಾಗ ಯಾರು ಹೇಳಿದ್ರು ಕಾಂಪ್ಲೆಕ್ಸ್ ಕೊಟ್ಬಿಟ್ಟವ್ರೆ, ಮಾರಾ ಮಾಡ್ಬಿಟ್ಟೆ, ಬಿಲ್ಡರ್ ಕೊಟ್ಟವ್ರೆ ಅಂತ. ನೀನು ಹೇಳ್ದ, ಇಲ್ಲ ಅಣ್ಣ ನಾನು ಹತ್ತು ಕೆಲಸ ಮಾಡಲ್ಲ, ನಾನು ಯಾವ ಕಾರಣಕ್ಕೂ ಮಾಡಿಲ್ಲ, ಮಾಡಲ್ಲ, ಮಾಡಿಲ್ಲ ಅಂತ ನೀನು ತುಂಬ ಕೂಲಂಕುಷ ಹೇಳ್ದ. ಆಮೇಲೆ ನಾನು ಹೇಳ್ದೆ, ಈ ವಿಷಯನ ನೀನು ಜನವರಿಲಿ ಆಗಿದ್ದನ್ನ ಯಾಕಪ್ಪ ನೀನು ಯಾರಿಗೂ ನೋಟಿಸ್ ಕೊಟ್ಟಿಲ್ಲ, ಯಾರು ಪಾರ್ಟಿ ಮಾಡಿದ ನನಗೆ. ನಾನು ಈ ವಿಷಯ ನಿಮ್ಮೆಲ್ಲ ಸಂಘ ಸಂಸ್ಥೆ ಅಭಿಮಾನಿಗಳು ಗೊತ್ತು, ನಾನು ಬಾಯಿ ಬಿಟ್ಟು ಕೇಳಿದೆ, ರಾಜುಗೌಡ್ರು ಗೊತ್ತಾ, ಶ್ರೀನಿವಾಸ ಗೊತ್ತಾ, ಎಲ್ಲ ಈ ವಿಷಯ ಕೋರ್ಟಲ್ಲಿ ಆರ್ಡರ್ ಆಗೋದು ಜನವರಿಲಿ ಎಲ್ಲರಿಗೂ ಗೊತ್ತು, ಯಾರು ಏನು ಮಾಡಿಲ್ಲ ಅಂತ ನಾನು ಸುಮ್ಮನೆ ಎಲ್ಲ ಸುಮ್ಮನೆ ಆಗ್ಬಿಟ್ಟಿದ್ರು. ಎರಡು ತಿಂಗಳು ಡೆಮಾಲಿಷ್ ಮಾಡಕ್ಕೆ ಕೊಟ್ಟರು, ನೀನು ಯಾಕೆ ಮಾಡಿಲ್ಲ ಅಂದೆ. ಯಾರು ಬರ್ತಾರೇನೋ ಏನೋ ಮಾಡ್ತಾರೆ ಅಂತ ಕೇಳಿದೆ, ಯಾರು ಬರಲಿಲ್ಲ. ನೀ ಆಮೇಲೆ ಹೇಳಿದೆ, ಏನಪ್ಪ ಓಕೆ ನೀನು ಬೇಡ, ಯಾರೋ ಬಿಡಿ, ನನ್ನ ತಪ್ಪಾಗಿದೆ. ನಮ್ಮನ್ನಾರು ಒಂದು ಮಾತು ಮಂಜು ಸರ್ ನಿಮ್ಗೆ ಗೊತ್ತಿತ್ತು, ನಾನು ಎಷ್ಟು ಸತಿ ಕೇಳಿದ್ದಂತ, ನನ್ನಾರು ಅಟ್ಲೀಸ್ಟು ಮನೆಯವರಾರು ಅಟ್ಲೀಸ್ಟ್ ವಾಣಿಜ್ಯ ಮಂಡಳಿ ಯಾರು ಇಲ್ಲ ರಾಗ್ಲೇ ವೆಂಕಟೇಶ್ ಸರ್ ಕೇಳಿದರೆ ನಾವೇನೋ ತೀರ್ಮಾನ ಅಂತಿದ್ದೀವಲ್ಲಪ್ಪ ಅಂದಾಗ, ಇಲ್ಲ ಅಣ್ಣ ನನಗೆ ಗೊತ್ತಾಗಿಲ್ಲ, ಇಲ್ಲಪ್ಪ ಗೊತ್ತಿಲ್ಲಲ್ಲಪ್ಪ ಅಂತ ಜಾಗ ನೀವು ಮಾಡಿದ್ದೆ. ಅವನು ಹೇಳ್ದ, ವಿಷ್ಣು ಸರ್ ಬಗ್ಗೆ ನಮ್ಗೆ ಅಪಾರವಾದ ಗೌರವದ ಪ್ರೀತಿ ಇದೆ, ದಯವಿಟ್ಟು ನೆನ್ನೆ ಮನವಿ ಮಾಡ್ತೀನಿ, ಯಾವುದೇ ಕಾರಣಕ್ಕೆ ಹಣದಾಸೆ ನೋಡ್ಬೇಡ, ಬೇರೆಯವ್ರ ಮಾತು ಕೇಳಬೇಡ, ಯಾರೇನಾದ್ರು ತಪ್ಪ ಮಾತಾಡಿದ್ರೆ ನಿಮ್ಗೆ ಹರ್ಟ್ ಮಾಡಿದರೆ ತೊಂದರೆ ಕೊಟ್ಟಿದ್ರೆ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳ್ದ. ಅವ್ನು ತುಂಬ ಹೇಳಿದಾನೆ. ಅವ್ನು ಇನ್ನೊಂದ್ಸತಿ ಅವನೇ ಒಂದ್ಸತಿ ಕರೆಸಿ ಮಾತಾಡ್ಬಿಟ್ಟು ಕ್ಲಿಯರ್ ಮಾಡ್ತೀನಿ. ಇವತ್ತು ಮನವಿ ಮಾಡ್ತೀನಿ. ನಿಜವಾಗ್ಲೂ ಇವಾಗೇನು ನಮ್ಮ ನಮ್ಮ ನಾಯಕ ನಟರು ಸುದೀಪ್ ಅವರೆಲ್ಲ ಜಾಗ ತೊಗೊಂಡು ಅರ್ಧ ಎಕರೆ ತೊಗೊಂಡು ಮಾಡಿ ತುಂಬ ಖುಷಿ ಆಯ್ತು, ಅವ್ರು ಮಾಡಲಿ. ಈ ಜಾಗ ಅವರ ಅಂತ್ಯಕ್ರಿಯಾದ ಜಾಗ, ಮೂಲ ದೇವಸ್ಥಾನ. ಇವತ್ತು ನಮಗೇನೇ ನಮ್ಮ ನಮ್ಮ ಎಮ್ ಎಲ್ ಎ ಸಾಹೇಬರು, ಮುಖ್ಯಮಂತ್ರಿ ಸಾಹೇಬ್, ವಿಧಾನಸೌಧ ಮೇನ್ ಮುಖ್ಯ, ಅದೇ ರೀತಿ ನಮಗೆ ಆ ಜಾಗ ಇವತ್ತು ಬೆಳಗಾಮಲ್ಲಿ ಕಟ್ಟಿರೋ ವಿಧಾನಸೌಧ ಅಲ್ಲಿರಲ್ಲ, ಇದೇ ಮುಖ್ಯ. ಕೆಂಗಲ್ ಹನುಮಂತ ಕಟ್ಟಿದ ಜಾಗನೇ ಪವಿತ್ರವಾದ. ಆ ಥರ ನಂಗೆ ದಯವಿಟ್ಟು ಅಭಿಮಾನಿ ಸ್ಟುಡಿಯೋದಲ್ಲಿ ಯಾವ ಕಾರಣಕ್ಕೂ ನೀನೇನು ಭೇದ ಭಾವ ಮಾಡ್ದಲೆ ಕಾರ್ತಿಕು ಕಾರ್ತಿಕ್ ಕುಟುಂಬದಲ್ಲಿ ಸರ್ಕಾರದಲ್ಲಿ ನಮ್ಮ ಅಧಿಕಾರಿಗಳು ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಅಧಿಕಾರಿಗಳು ಬೇರೆ ಏನಾದ್ರು ಉದ್ದೇಶ ಇಟ್ಕೊಂಡು ದಯವಿಟ್ಟು ಬೇಡ. ಇಂಥ ಒಂದು ಮಹಾನ್ ವ್ಯಕ್ತಿ ಮಹಾನ್ ವ್ಯಕ್ತಿ ವಿಷಯದಲ್ಲಿ ನಿಮ್ಮ ಒಬ್ಬ ವಿಷ್ಣು ಸಾರ್ ಅಂತ ಒಬ್ಬ ಜನ, ಒಬ್ಬ ಪ್ರೀತಿ, ಅವ್ರ ಮ- ನಿಜವಾಗ್ಲೂ ಅವ್ರ ಜೊತೆಲಿ ಇದ್ದಿದ್ದು ನನಗೆ ಗೊತ್ತು. ಅವ್ರು ಈ ಕೈ ದಾನ ಮಾಡ್ತಾವೆ, ಇನ್ನೊಂದು ಕೈ ಗೊತ್ತಾಗ್ತಿರಲಿಲ್ಲ. ಅಂಥ ವ್ಯಕ್ತಿ, ಅಂಥವ್ರಿಗೆ ಅನ್ಯಾಯ ಆಗಬಾರ್ದು. ನಿಮ್ಮನ್ನೆಲ್ಲ ಕೇಳ್ಕೊತೀನಿ ದಯವಿಟ್ಟು. ಇಲ್ಲಾಂದರೆ ಕಾನೂನಲ್ಲಿ ನೀವು ಹೈಕೋರ್ಟು ಸುಪ್ರೀಂ ಕೋರ್ಟ್ ಹೋದ್ರು ನಾನು ಹೋರಾಟಕ್ಕೆ ಸದಾ ಸಿದ್ಧ. ಕಾನೂನು ಚೌಕಟ್ಟಲ್ಲಿ ಕಾನೂನು ನಂಬಿದ್ದೀನಿ, ಕಾನೂನು ನಮಗೆ ನ್ಯಾಯ ಒದಗಿಸ್ತದೆ ಅಂತ ಕೇಳ್ಕೊತೀನಿ. ದಯವಿಟ್ಟು ಇದಕ್ಕೆ ಸಹಕರಿಸ್ತೀರಾ ಕಾರ್ತಿಕ್ ಅಂತ ನಂಬಿದ್ದೀನಿ. ಯಾಕೆಂದರೆ ಇದನ್ನು ನಿನ್ನೆ ಕಾರ್ತಿಕ್ ಬಂದಮೇಲೆ ಆಲ್ರೆಡಿ ಬೆಳಿಗ್ಗೆನೆ ನಮ್ಮ ವಕೀಲರು ಅರುಣ್ ಅವರು ಮೊನ್ನೆ ಶುಕ್ರವಾರ, ಶನಿವಾರ, ಬುಧವಾರದ ಡ್ರಾಫ್ಟ್ ಹಾಕಿ ತುಂಬ ಹೆಂಗೆ ಬಂತು, ಯಾವ ರೀತಿ ಬಂತು ಎಲ್ಲ ಡ್ರಾಫ್ಟ್ ಹಾಕಿ ರೆಡಿ ಮಾಡಿದರು. ನಿನ್ನೆ ಬೆಳಿಗ್ಗೆ ಹತ್ತುವರೆಗೆ ಅವರು ಆಲ್ರೆಡಿ ಕೋರ್ಟು ಸಬ್ಮಿಟ್ ಮಾಡಿದ್ರು. ಮೂರುವರೆ ಕಂಪ್ಲೀಟ್ ಅವರು ನಾಲ್ಕು ಗಂಟೆ ಕಂಪ್ಲೀಟ್ ಮುಗೀತು. ನಾಲ್ಕು ಗಂಟೆ ಮುಗಿದ ನಾನು ಅದಕ್ಕೆ ಕೂಡಲೇ ಒಂದು ಪ್ರೆಸ್ ಪತ್ರಿಕಾ ಪ್ರಕಟಣೆ, ಯಾಕೆಂದರೆ ಇದರಲ್ಲಿ ಗೊಂದಲ ಇದೆ, ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ, ಎಲ್ಲ ಒಂದೇ. ವಿಷ್ಣು ಸೇನಾ ಸಮಿತಿ ಅಂದರೆ ಒಂದೇ. ನಾನಾಗಲಿ ಇನ್ನೊಬ್ಬ ಆಗಲಿ ಎಕ್ಸ್ ವೈ ಝೆಡ್ ಯಾರಾಗಲಿ ಎಲ್ಲರೂ ವಿಷ್ಣು ಸಾರ್ ವಿಷಯದಲ್ಲಿ ಮಾತೇ ಇಲ್ಲ. ಇದಕ್ಕೆ ಮನೇನೂ ಸ್ಪಂದಿಸ್ತದೆ, ಪ್ರತಿಯೊಬ್ಬರು ಸ್ಪಂದಿಸ್ತದೆ. ಹಳೆಯದನ್ನು ಮರೆತು ನಾವೆಲ್ಲ ಈ ವಿಷ್ಣು ಸಮಾಧಿನ ಪೂಜೆ ಮಾಡೋ ದೇವಸ್ಥಾನನ ಸ್ಥಳಕ್ಕೆ ಹತ್ತು ಗುಂಟೆಗೆ ನಾವೆಲ್ಲ ಮನವಿ ಮಾಡೋಣ. ನಿಮ್ಮಲ್ಲಿ ಕೇಳ್ಕೊತೀನಿ, ಏನೇ ದಯವಿಟ್ಟು ಯಾರು ಈ ವಿಷಯದಲ್ಲಿ ತಪ್ಪಾಗಿದೆ ಕ್ಷಮೆ ಇದ್ದರೆ ದಯವಿಟ್ಟು ಯಾರೇ ಅಭಿಮಾನಿಗಳು ಅವ್ರಿಗಾಗಲಿ ಇವ್ರಿಗಾಗಲಿ ಹರ್ಟ್ ಆಗೋ ಥರ ಮಾತಾಡಿ. ವಿಷ್ಣು ವಿಷ್ಣು ಅವರು ಯಾವ ರೀತಿ ಇದ್ದಾರೆ ನಿಮಗೆಲ್ಲ ಗೊತ್ತು. ವಿಷ್ಣು ಸಾರು.